ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ನಾವು ನಮ್ಮ ದೋಣಿ ಹತ್ರ ಬಂದಿದ್ದ. ಯಾಕಂದ್ರೆ ನಾನು ಒಂದು 2 ವರ್ಷ ದುಡಿದಂಥ ದೋಣಿ ಇದು. ಈ ಜುಲೈ ಎಂಡ್ ಅಂದರೆ ಜುಲೈ 28ರಿಂದ ಒಂದು ಈ ಜನವರಿ ತಿಂಗಳವರೆಗೂ ಈ ದೋಣಿಗೆ ದುಡಿದಿತ್ತು ನಾವು. ಫೆಬ್ರವರಿ ನಂತರ ಸಮುದ್ರ ಸೈಡಲ್ಲಿ ಎಂಥ ಫಿಶಿಂಗ್ ಅಂತ ಇಲ್ಲ. ಅದಕ್ಕೋಸ್ಕರ ಮತ್ತು ಎಣ್ಣೆ ಖರ್ಚು ಅಂದರೆ, ಎಣ್ಣೆ ಅಂದರೆ ತಿಳ್ಕೊಬೋದು, ಮತ್ತು 90 ಗಿಂಟಿ ಅಂತಲ್ಲ, ಈ ಸೀಮೆ ಎಣ್ಣೆ ಖರ್ಚಾಗುತ್ತಲ್ಲ, ಅದಕ್ಕೋಸ್ಕರ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅದ್ರ ಮೇಲೆ ಫಿಶಿಂಗೆಲ್ಲ ಹೋಗಲಿಲ್ಲ ನಾವು. ಈ ಫಿಶಿಂಗೆಲ್ಲ ಕಮ್ಮಿ ಆದ ಮನೆ ಎಲ್ಲ ಹೊಟ್ಟೆ ಸೇರ್ಕೊಂಡು ಬಾಲಿ ಕೆಲಸ ಎಲ್ಲ ಮಾಡಿದ್ದು. ನೆಕ್ಸ್ಟ್ ಸೀಸನ್ನಿಗೆ ರೆಡಿ ಅಪ್ಪ ಹಂಗೆ ಮಳೆಗಾಲ ಬಲಿ ಮತ್ತು ಬೈಗಿ ಬಲಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದು ನಾವು. ಈ ಬಲಿದು ದೋಣಿದು ಕೆಲಸ ಎಲ್ಲ ಆದ್ಮೇಲೆ ಹಾಗೆ ಸಣ್ಣ ದೋಣಿಗೆ ಕೆಲ್ಸಕ್ಕೆ ಹೋಪರ್, ಸಣ್ಣ ದೋಣಿ ಕೆಲ್ಸಕ್ಕೋರ, ಹಾಗೆ ಕಾಂಕ್ರೀಟ್ ಬದಿಗೆ ಹೋಪರ್ ಕಾಂಕ್ರೀಟಿಗೆ ಹೋರ, ಹಾಗೆ ಮೇಲೆ ಬೇರೆ ಬೇರೆ ಕೆಲ್ಸಕ್ಕೆ ಹೋಪರೆಲ್ಲ ಹೊತ್ತಾಯ್ಕೊಂಡ್ರೆ. ನಾವು ಈ ದೋಣಿ ಹತ್ರ ಬಂದದ್ದು ಎಂತಕ್ಕಂದ್ರೆ, ನೀವು ಯೋಚನೆ ಮಾಡ್ಬೋದು ಈ ದೋಣಿ ಮೇಲೆ ಹತ್ಕೊಂಡು ಎಂತ ಮಾಡ್ತಿದ್ದಂದಿಕ್ಕೆ. ಎಂತಿಲ್ಲ, ಸಿಂಪಲ್. ಮಳೆಗಾಲ ಹತ್ತಿರ ಬಂತ, ನಮ್ಮ ದೋಣಿಗೆ ಫುಲ್ ಟಾರ್ಪಲ್ ಮುಚ್ಚಬೇಕಂದು ಬಂದಿತ್ತು. ಎಂತಕ್ಕಂದ್ರೆ ಮಳೆಗಾಲದಾಗೆ ಸಮುದ್ರ ಸೈಡ್ ಮಳೆ ಗಾಳಿ ಎಲ್ಲ ಜಾಸ್ತಿ ಇರುತ್ತಲ್ಲ, ಈ ದೋಣಿಯ ಸುರಕ್ಷತೆಗೋಸ್ಕರ ಈಗ ನಾವು ಟಾರ್ಪಲಿನ್ ಮಾಡೋಕಂದು ಬಂದಿತ್ತು. ಮಧ್ಯೆ ಮಧ್ಯೆ ಮತ್ತೆ ಬಂದೆ ದೋಣಿ ಹತ್ಕೊಂಡು ನೀರು ತೆಗೋದೆಲ್ಲ ಇರುತ್ತೆ. ಅದಕ್ಕೆ ಆ ಕೆಲಸನೇ ಬೇಡ ಅಂದಿಕ್ಕೆ ಈಗ ಫುಲ್ ಟಾರ್ಪಲಿನ್ ಮಾಡೋ ಬಂದಿತ್ತು. ಕಣಿ ಜಲ್ಲೆಲ್ಲ ನೆಡ್ತಿದ್ರು, ಎಲ್ಲ ಕಟ್ತಿದ್ರು, ಬಲೆ ಎಲ್ಲ ರೆಡಿ ಮಾಡ್ತಿದ್ರು ಮುಚ್ಚುಕಾಲ. ಬನ್ನಿ ಸ್ನೇಹಿತರೆ, ನಾವೀಗ ಈ ದೋಣಿಗೆ ಯಾವ ಥರ ಟಾರ್ಪಲಿನ್ ಮಾಡ್ತೀರಿ ಅಂತ ನೋಡ್ಕೊಂಡು ಬರುವ. ನೀವೀಗ ನೋಡ್ತಿರ್ಬೋದು, ಮಧ್ಯ ಮಧ್ಯ ಕಂಬ ಎಲ್ಲ ನಿಲ್ಸ್ಕೊಂತಾರೆ ಕಾಣಿ. ಆ ನಂತರ ಫುಲ್ಲು ಉದ್ದಕ್ಕೆ ಅಣಿಯಿಂದ ಬರೋರಿಗೂ ಉದ್ದಕ್ಕೆ ಜೆಲ್ ನೆಡ್ಸಿ ಕಟ್ತಾರೆ ನೋಡಿ. ಆ ಜೆಲ್ ನೆಡ್ಸಿ ಫುಲ್ ಒಳಗೆ ರೋಪೆಲ್ಲ ಹಾಕಿ ಟೈಟ್ ಮಾಡಿ ಕಟ್ತಾರೆ. ಯಾಕಂದ್ರೆ ಹೊಂಗುಕಾಗ ಆಚೆ ಈಚೆಗೆ ಹಾಕಾಗಂದು ಗಾಳಿ ಫೋರ್ಸಿಗೆ, ಗಾಳಿ ಫೋರ್ಸ್ ಸಮುದ್ರ ಸೈಡಲ್ಲಿ ಜಾಸ್ತಿ ಇರೋದ್ರಿಂದ ಟೈಟಾಗಿ ಕಟ್ಟಬೇಕಾಗುತ್ತೆ. ನಂತರ ಎಲ್ಲ ಫುಲ್ ಬಾಲಿ ಎಲ್ಲ ನೆಡ್ಸಿ ಫುಲ್ ಟೈಟ್ ಮಾಡಿ ಕಟ್ಟಬೇಕು. ಆದಮೇಲೆ ಟರ್ಪಲ್ ಹಾಕೋದು ನಾವು. ಅದೇ ರೀತಿ ಟಾರ್ಪಲ್ಲು ಕೂಡ ಉದ್ದಕ್ಕೆ ನೇಸಿ ಟೈಟಾಗಿ ಕಟ್ಟಬೇಕು. ಇಲ್ಲಿ ನೋಡ್ಬೋದು ಯಾವ ಥರ ಟೈಟಾಗಿ ಕಟ್ತಿದ್ರು ಅಂದಿಕ್ಕೆ. ಫುಲ್ ರೋಪೆಲ್ಲ ಬಿಗಿಯಾಗಿ ಕಟ್ಟಬೇಕು, ಒಂದು ಚೂರು ಕೂಡ ಗಾಳಿ ಒಳಗೆ ಸೋಗ್ದಿರೋ ಹಂಗೆ ಕಟ್ಟಬೇಕು ನೋಡಿ. ಆನಂತರ ಅದ್ರ ಮೇಲೆ ಬಲಿ ಹಾಕಿ ಪುನಃ ಇನ್ನೊಂದು ಕೋಟ್ ಕಟ್ಟಬೇಕು. ನಂತರ ಟಾರ್ಪಲ್ ಮೇಲೆ ಬಲಿ ಟೈಟ್ ಆದಮೇಲೆ ಪುನಃ ವಾಪಸ್ ರೋಪ ಅಥವಾ ಬಳ್ಳಿಯಿಂದ ಫುಲ್ ಸುತ್ತಾಕೊಂಡು ಬರಬೇಕು. ಅಣಿಯಿಂದ ಹಿಂದಿನವರೆಗೂ ಫುಲ್ ಸುತ್ತಾಕೊಂಡು ಹೋಗ್ಬೇಕು. ಅಂತೂ ಇಂತೂ ನಮ್ಮದು 3 ದೋಣಿದು ಟಾರ್ಪಲಿನ್ ಮುಗೀತು ಸ್ನೇಹಿತರೆ. ಬಾಯ್ ಬಾಯ್.